ಪಾರಿ ಆಕಳ ಹೋರಿ ಇಳ್ದೈತಿ, ಎಷ್ಟ್ ಹಾರ್ಯಾಡ್ತಾಳ. ಮೊನ್ನೆ ಒಂದ್ ದಿವ್ಸ ಮಜ್ಗಿ ಕೊಡಿಕಿನ ಅಂತಂದ್ರ ಆದಾತು ಈದಾತು ಅತ್ತಾಳ. ನನಗೂ ತವ್ರ ಮನ್ಯಾರ ಆಕಳ ಕೊಟ್ಟಾರ. ಈಕಿದ್ ಈಗ ಇಳಿದ್ರೆ ಏನಾತ? ಇನ್ನೊಂದ್ ವರ್ಷಷ್ಟು ಬೇಷಂಗ್ ಮೆಷಿನ್ ಅಂದ್ರ ಎರಡ್ ಹೋರಿ ಒಮ್ಮೆ ಇಳಿತೈತಿ. ಬಾಳ ಮಾತಾಡತ್ತಾಳ, ಮಾತಾಡ್ಲಿ ನೋಡುನು.
ಅವ್ವ, ನಿನ್ನೆ ಆಕಳ ತಂದ ಎಟ್ ಉಬ್ಬಿ ಬಿಬ್ಬಿ ಮೇಸಾಕತ್ಯಾಳ ನೋಡ. ಅದೇ ಮಗ್ಗಲ್ದಾಗ ಆಕಳ ಐತಿ, ಅದಕ್ಕೊಂದ್ ಹಿಡಿ ಒಗ್ದಿರ ಈಕಿ ಕೈಗೇನ್ ಹಾವು ಕಡಿತೈತಾನ? ಎಟ್ ಮೇಸ್ತಾಳ ಮೇಸಲಿ. ನಾನು ತವ್ರ ಮನಿ ಆಕಳ ಹಂಗೇನ್ ಆಕಿ ಆಕಳೇನ್ ಹಿಂಡಂಗಿಲ್ಲ. ಹರಿಯಾಗ 5 ಲೀಟ್ರ್, ಚಂಜಿಕ್ 5 ಲೀಟ್ರ್, ಅದ್ರಾಗ ಹೋರಿ ಅದು ಪಾಡ್ ಮಾಡೈತಿ. ಅದನ್ನ ಮಾರಿ ಒಂದ್ ತಲಿ ಬಂಗಾರ ತಗೋತಾನ.
ಯಾರು ಕಾಣವರ್ಲ ಮನೆ ಮುಂದೆ? ನಾಯಿಗೆ ಇದ್ದಗಿದ್ದವಪ್ಪ, ಬೆನ್ನು ಹತ್ತಿದ್ವು ಅಂದ್ರೆ ನಾ ಹೇಳಲಾರ್ದ ಓಡಿ ಹೋಗೋದಕ್ಕೈತಿ. ಅಲ್ಲ, ಇವನು ನೆನೆಸುದ್ರಾಗ ಇಲ್ಲೇ ಐತಿಲ್ಲ ನಾಯಿ. ಯಾರದರ್ರಿ ಮನ್ಯಾಗ? ಓ ವರ, ಗೆನ್ನೂರ್ ಲಕ್ಕೋ ಬಂದಾಳ, ಸೀತಿಮಣಿ ಚಂದ್ರ ಬಂದಾಳ, ಸೌದತ್ತಿ ಎಲ್ಲೋ ಬಂದಾಳ, ಚಿಂಚಲಿ ಮಾಯೋ ಬಂದಿತ್ತಾಳ್ರಿ ಮನಿ ಬಾಗಲ್ದಾಗ. ನಾಯಿ ಅಡ್ಡ ನಿಂತೈತಿ, ಯಾರದರ್ರಿ ಮನ್ಯಾಗ? ವರ, ಏನಪ್ಪಾ ಇಷ್ಟು ಹೋದ್ರಿ ಯಾರೋ ಬರ ಬರ್ಲ. ಅಕ್ಕಾರ, ಯಾರದರ್ರಿ ಮನ್ಯಾಗ? ಅಯ್ಯೋ, ನಾಯಿ ಗಂಟು ಬಿಟ್ಟು ನನಗ. ಓ ಅಣ್ಣಾರ, ಬರ್ರಿ ಹೊರಗ. ಕೊಲ್ಲಾಪುರ ಮಹಾಲಕ್ಷ್ಮಿ ಬಂದಾಳ ಮನಿ ಎದುರಿಗೆ, ನಾಯಿ ಹಿಡ್ಕೊ ಬರ್ರಿ.
ಅವ್ವ, ನಾಯಿ ಬಗಳಾಕತ್ತೈತಿ, ಯಾರು ಬಂದಿರ್ಬೇಕು? ಯಾರು ಕಾಣ್ವಲ್ರಲ್ಲ. ನೀವ್ ಯಾರ್ರಿ? ಗಂಡ್ಮಕ್ಳು ಎಲ್ಲಾರು ಹೊಲಕ್ ಹೋಗ್ಯಾರ್ರಿ.
ನೋಡ್ತಾಯಿ, ಗಂಡಸರ ಜೋಡಿ ಕುಸ್ತಿ ಹಿಡಿಯಾಕ ಬಂದಿಲ್ಲ ನಾನು. ತುಳಜಾಪುರ ಅಂಬಾಭವಾನಿ ಪೂಜೇರಿ. ನಿನ್ನ ಮಕದಾಗ ಲಕ್ಷ್ಮೀ ಕಳಿ ಎದ್ದು ಕುಣ್ಯಾಕತ್ತೈತಿ. ನೋಡಿದ್ರ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ನೋಡಿದಂಗ ಆಗಾಕತ್ತೈತಿ. ತಾಯಿ, ನಾ ನಿನ್ನ ಮನೆಗೆ ಭಿಕ್ಷಕ್ಕೆ ಬಂದನಿ, ಏನಾದ್ರೂ ಸ್ವಲ್ಪ ಇದ್ರ ನೀಡಿ ಕಳಿಸಿಬಿಡ.
ಅಯ್ಯೋ, ಅಂಬಾಭವಾನಿ ಪೂಜಾರಿ ನೀವು? ಅಯ್ಯಯ್ಯಪ್ಪ, ಆಕಿ ನಮ್ಮ ಮನಿ ದೇವ್ರಪ್ಪ. ಬರ್ರಿ ಪೂಜಾರಿ ಒಳಗ್ರಿ, ಬರ್ರಿ ಬರ್ರಿ. ಅಯ್ಯ ಬರ್ರಿ ಅಪ್ಪಾರ, ಬರ್ರಿ.
ಬರ್ರಿ ಕೂತ್ಕೋರಿ.
ತಾಯಿ ಅಂಬಾಭವಾನಿ ನಿನ್ನ ಮನಿ ಕುಲದೇವ್ರ.
ಹೌದ್ರಿ.
ಬಹಳ ಸಂತೋಷ ಆಯ್ತಾಯಿ. ಬಂದಿದ್ದೇನವ ಈ ವರ್ಷ?
ಐರಿ ಇದು ಪೂಜಾರ ಮದುವೆ ಆದ ವರ್ಷ ಕರ್ಕೊಂಡ್ ಹೋದದ್ರಿ ನನ್ ಗಂಡ. ಹೊಳ್ಳಿ ಇನ್ನೂ ಆದ್ರೂ ಕರ್ಕೊಂಡ್ ಹೋಗಿಲ್ರಿ. ಯಾವಾಗ ಹೋಗಿ ಅಮ್ಮನ್ ದರ್ಶನ ಮಾಡ್ತನೋ ಅಂತ ಅನ್ಕೊಳಕತ್ತನ್ರಿ. ಬರ್ರಿ ಕೂತ್ಕೋ ಬರ್ರಿ, ಕುಡಿಯಾಕ ನೀರ್ ತಂದ್ ಕೊಡ್ತೇನ್ರಿ. ಕುಂಡ್ರಿ, ಕುಡಿಯಾಕ ನೀರ್ ತರ್ತೇನ್ರಿ.
ಬೇಡ ತಾಯಿ, ಹಂಗ ಬಂದವ್ರ ಮನ್ಯಾಗ ಊಟ ನೀರ ಮಾಡಂಗಿಲ್ಲ ನಾವು.
ಅಯ್ಯಪ್ಪ, ಒಂದ್ ಗ್ಲಾಸ್ ಮಜ್ಜಿಗೆಯಾರ ಹಾಲಾರ ಕೊಡ್ಬೇಕಂದ್ರ ಇನ್ನ ನನ್ನ ಆಕಳ ಹಿಂಡಂಗಿಲ್ಲ. ನಮ್ ನೆಗ್ಯಾನಿ ಆಕಳ ಹಿಂಡತೈತಿ. ಒಂದ್ ಬಾಟ್ಲ್ ಮಜ್ಜಿಗೆ ಕೊಡು, ಒಂದ್ ಬಾಟ್ಲ್ ಹಾಲ್ ಕೊಡು ಅಂತಂದ್ರ 108 ಮಾತಾಡ್ತಾಳ. ಏನ್ ಮಾಡುದ್ರಿ ಅಪ್ಪ, ನಿಮ್ಮಂತವ್ರ ಬಂದವ್ರ ಮನಿಗೆ ಒಂದ್ ಗ್ಲಾಸ್ ಹಾಲ್ ಕೊಡಾಕರ ಬೇಕಾ ಬೇಡ?
ಹೌದು ತಾಯಿ, ಆಕಿ ಮಾತಿನ ಪೆಟ್ಟ ನಿನ್ನ ಮನಸ್ಸಿಗೆ ನಟ್ಟಾವ, ಚಿಂತಿ ಮನದಾಗ ಕೊರ್ಗಾಕತ್ತೈತಿ ನಿಂದ, ಹೌದಿಲ್ಲ?
ಹೌದಯ್ಯಪ್ಪ.
ನೋಡು ತಾಯಿ, ನಿನ್ನ ಮಕ್ಕದಾಗ ರಾಜಕಳಿ ಎದ್ದು ಕುಣ್ಯಾಕತ್ತೈತಿ. ಆದ್ರೆ ಈ ಮನಿ ದರ್ಬಾರ್ ಮಾಡ್ಬೇಕಾಗಿತ್ತು ನೀ. ಆದ್ರೆ ಏನ ಮಾಡೋದು, ನಿನ್ನ ನೆಗ್ಯಾಣಿ ಕೈಯಾಗ ಸಿಕ್ಕ ಮಣಿ ಆಳಕ್ಕಿಂತ ಕಡೆಯಾಗೈತಿ ನಿನ್ನ ಜನ್ಮ, ಹೌದಿಲ್ಲೋ?
ಹೌದಪ್ಪ, ನೀವು ಅನ್ನೋದು 100ಕ್ಕೆ 100 ಕರೆ ಐತ್ ನೋಡ್ರಿ.
ನೋಡವ್ವ, ಕರೆ ಐತೆ ತಿಳಿ ಕಾಲ್ ಹೋದ ಕೋಳಿಗಿತ್ತೆ ಗೋಡೆ ಆಗಿ ಕೂತ್ರೆ ಇದಕ್ಕೆ ಪರಿಹಾರ ಆಗಂಗಿಲ್ಲ.
ಹಂಗಾದ್ರ ನಾ ಏನ್ ಮಾಡ್ಬೇಕ್ರಿ ಅಪ್ಪ?
ಇದಕ್ಕೆ ಏನ್ ಮಾಡ್ಬೇಕಂದ್ರ ಚಿಂಚಿಲಿಗೆ 5 ಸಲ ಹೋಗಬೇಕು, ಕೊಲ್ಲಾಪುರಕ್ಕೆ 11 ಸಲ ಹೋಗಬೇಕು, ಅಂಬಾಭವಾನಿ ಗುಡಿಗೆ 28 ಸಲ ಬರ್ಬೇಕು ನೀ. ಅದಕ್ಕ 28 ಕಿಲೋದ ಗಾಣದ ಎಣ್ಣೆ ಅಟ್ ರೊಕ್ಕ ಕೊಡ್ಬೇಕು, 5 ಕಿಲೋ ಕಪ್ರ ಸುಡುವಟ್ ರೊಕ್ಕ ಕೊಡ್ಬೇಕು. ಇಟ್ಟು ನೀ ನನಗೆ ಕೊಡ್ತೇನೆ ಅಂದ್ರ ಇದಕ್ಕೆ ಪರಿಹಾರ ಆಗಂಗ ನಾನು ನಿನಗೆ ಹೇಳಿ ಕೊಡ್ತೇನೆ.
ಯಪ್ಪ, ಚಿಂಚಲಿಗೆ 5 ಸಲ, ಕೊಲ್ಲಾಪುರಕ್ಕೆ 11 ಸಲ, ಅಂಬಾಭವಾನಿಗೆ 28 ಸಲ ಅಂದಿ. ಇಷ್ಟೆಲ್ಲ ಅಡ್ಡಾಡಕ ನನಗ ಆಗುದಿಲ್ಲಪ್ಪ. ನೋಡು, ಕರ್ಪೂರಕ್ಕ ಎಣ್ಣಿಗೆ ರೊಕ್ಕ ಕೊಡಂದಿಲ್ಲ, ಕೊಡ್ತನ. ಅದಕ್ಕೇನ್ ಪರಿಹಾರ ಐತೆ ಮಾಡಿಕೊಡ್ರಲ್ಲಪ್ಪ.
ನಿನ್ನ ನೆಗ್ಯಾಣಿ ಮುಂದೆ ಗಂಡ ಮಗನ ಹಡದ ಬಗಲಾಗಿ ಎತ್ಕೊಂಡ್ ಈ ಅಂಗಳದಾಗ ಅಡ್ಡಾಡಬೇಕನ್ನೋ ಆಸೆ ಐತಿಲ್ಲೋ ನಿನಗ?
ಯಪ್ಪ, ಎಲ್ಲಾ ಇದ್ದದಿದ್ದಂಗ ಹೇಳಾಕತ್ತಿ. ನನ್ನ ಮನಸ್ನಾಗ ಇರೋದು ಆಸೆನ ಅದ, ಒಂದ್ ಗಂಡ ಮಗನ್ ಹಡಿಬೇಕಂತೇಳಿ. ಏನ್ ಮಾಡೋದೈತಿ, ನನ್ ನೆಗ್ಯಾನ್ ಅನ್ನೋ ಹಂಗ ಆಗೈತಿ ನನ್ನ ಬಾಳೆ. ಆ ದೇವ್ರ ನನಗೊಂದ್ ಗಂಡ ಮಗನ್ ಕೊಡುವಲ್ಲಪ್ಪ, ಏನ್ ಮಾಡ್ಬೇಕಂತ ಗೊತ್ತಾಗವಲ್ತ ನನಗ.
ನೀ ಅನ್ಕೊಂಡಂಗ ಆಗಬೇಕಂತೇಳಿ ಹಿರ್ಗುಡ್ಡದ ಎಲ್ಲೋ ಬಂದು ನನಗೆ ಹೇಳಾಕತ್ಯಾಳ. ಈ ವರ್ಷ ನೀ 5 ಮಂದಿ ಜೋಗ್ಯಾರನ್ನ ಕರ್ಕೊಂಡ್ ಗುಡ್ಡ ಹತ್ತಿ ಹಡ್ಡಲ್ಗೆ ತುಂಬಿಸಿ ಬಂದ್ರ ಮುಂದಿನ ವರ್ಷ ನಾ ಇಲ್ಲಿ ಬರೋದ್ರೊಳಗೆ ಗಂಡ ಮಗನ ಅವಳಿ ಚವಳಿ ಎಡ್ಡ ಹಡಿತಿ ಅಂತ. ಅದಕ್ಕೆ ಹೇಳ್ತಾನು, ಒಂದು ನಿಂಬಿಕಾಯಿ ಕೊಡ್ತಾನು. ಆ ನಿಂಬಿಕಾಯಿ ಏನು ಮಾಡಬೇಕು, ನಿನ್ನ ನೆಗ್ಯಾನಿ ಎದುರಿಗೆ ಬಂದಳಂದ್ರ ಆಕೆ ಮುಂದ ಹಿಡ್ಕೊಂತ ನೀ ಅಡ್ಡಾಡ್ಬೇಕ.
ಯಪ್ಪ, ಹಂಗಾದ್ರ ಅದನ್ನ ಪಟ್ನ ಕೊಟ್ಟು ಬಿಡ್ರಲ್ಲ.
ನಿಂಬೆ ಹಣ್ಣು ನಾ ಕೊಡ್ಬೇಕಾದ್ರ ದಕ್ಷಿಣ ಅಂತ 5001 ರೂಪಾಯಿ ಇಡ್ಬೇಕು. ಮ್ಯಾಲ ಊದಿನ ಕಡ್ಡಿ ಹಚ್ಚಿ ನಿನ್ನ ಮನಿ ದೇವ್ರನ್ನ ಬೇಡ್ಕೊಂಡು ನಾ ಮನುಷ್ಯನಾಗಿನ ಆಸೆ ಈಡೇರ್ಲಂತ ಬೇಡ್ಕೊಂಡ್ರೆ ಶುದ್ಧ ಆಕತ್ ಕೆಲಸ.
ಯಾ ಪೂಜಾರಿನ ಕರ್ಸ್ಯಾಳ ಮನಿಗೆ? ಮರಿಗ್ ನಿತ್ತು ನೋಡ್ತನಗಪ್ಪ ನಾನು.
ಅಪಾರ ಮತ್ತ ಯಾರ ನೋಡಿ ಗಿಡ್ಯಾರ ಪಟ್ನ ಹೋದಕಿನ 5,000 ರೂಪಾಯಿ ತಂದು ಕೊಡ್ತಾನ. ನಿಂಬೆ ಅಂತಂದವ್ರನ್ನು ಕೊಟ್ಟು ಹೋಗ್ಬಿಡ್ಬೇಕು ನೀವು. ಯಾಕಂದ್ರ ನಾನು ನೆಗೆ ನೋಡಿದ್ಲ ಅಂದ್ರ ಊರಿಗೆ ಬೆಂಕಿ ಹಸ್ತಾಳಕಿ. ಹಾರಿ ಅಪ್ಪಾರ ಬರ್ತೇನೆ, ರೊಕ್ಕ ತಗೊಂಡ್ಬರ್ತೇನ್ರಿ.
ಯಪ್ಪ
ಯಾರವನಿ
ನಾನದನ್ಯಪ್ಪ, ನಮ್ಮ ನಿಗ್ಯಾನಿಗೆ ಏನ್ ಕೊಟ್ಟದಿ ನೋಡ, ಅದನ್ನು ನನಗ ಕೊಡಯಪ್ಪ. ನಿನ್ ಸಾಕ್ ಬೀಳ್ತಾನ.
ಯವ್ವ, ಇದು ಕಾಲ್ ಬಿದ್ರೆ ಸಿಗುವಂತ ವಸ್ತು ಅಲ್ಲ, ರೊಕ್ಕ ಬೇಕ ರೊಕ್ಕ.
ರೊಕ್ಕ ಎಟ್ ಬೇಕು ಯಪ್ಪ? ಆಕಿಗೆ ಏನ್ ಕೊಟ್ಟದಿ ನೋಡ, ಅದ್ರ ಪಟ್ಟು ಎರಡು ಕೊಡು, ಅದ್ರ ದುಪ್ಪಟ್ಟು ಎರಡು ಪಟ್ಟು ನಾ ರೊಕ್ಕ ಕೊಡ್ತಾನ. ರೊಕ್ಕ ಯಾಕ ಅನ್ಸುತ್ತೋ ಯಪ್ಪ, ಕಾಲ್ ಬೀಳ್ತಾನ.
ನಿನ್ನ ನೋಡಿದ್ರ ಹೊರನಾಡ ಅನ್ನಪೂರ್ಣೇಶ್ವರನ್ ನೋಡ್ದಂಗ ಆಕೈತಿ ನೋಡು. ಶೃಂಗೇರಿ ಶಾರದಮ್ಮ ಅಂದ್ರ ನಿನ್ನ ರೂಪದಾಗ ಕಾಣಕತ್ಯಾಳ. ರೊಕ್ಕಕ್ಕೆ ಬಡತಾನಿಲ್ಲ, ಆದ್ರ ನಿಮ್ಮ ನೆಗ್ಯಾಂಡಕ್ಕಿತ್ತ ನಾ ಹೆಚ್ಚು ಊರಾಗಿ ಮೆರಿಬೇಕಂತ ನಿನ್ನ ಮನಸ್ಸಿನ್ಯಾಗ ಭಾವನೆ ಐತೆ, ಹೌದಿಲ್ಲೋ?
ನೀ ಹೇಳುದು 100ಕ್ಕೆ 100 ಕರಿ ಐತೆ ಯಪ್ಪ.
ಕರೆ ಅನಿಸಿದ್ರೆ ಕರೆನ, ಸುಳ್ಳಿದ್ರೆ ಸುಳ್ಳತ್ ಹೇಳ. ಯಾಕಂದ್ರ ನಾವು ಸುಳ್ಳು ಹೇಳೋ ಮಂದಿ ಅಲ್ಲ. ಯಾಕಂದ್ರ ನಿಮ್ಮ ಮಣದಿಯವ್ರ ತುಳಜಾಪುರ ಅಂಬಾಭವಾನಿ ಬಂದು ನನ್ನ ನಾಲಿಗೆ ಮೇಲೆ ಹೀಗೆ ನುಡಿ ಅಂತ ಹೇಳಾಕತ್ಯಾಳ.
ಕರೇನೋ ಯಪ್ಪ, ತುಳಸಾಪುರ ಅಂಬಾಬಾಯಿನ ಕರೆ ಯಪ್ಪ.
ಮತ್ತ್ಯಾಕ ತಡ ಮಾಡ್ತಿ? ಕೊಡ್ತು ನಿನಗ 11,000 ರೂಪಾಯಿ ತಗೊಂಡು ಬರ ಹೋಗ.
11,000 ರೂಪಾಯಿ ಕೊಡ್ತಾನ. ನಾನು ನಿನಗೆ ನಾ ಹೇಳ್ದಂಗೆ ಕೇಳ್ಬೇಕು ನೋಡಿ.
ತಡ ಮಾಡಬೇಡ, ಆಕಿ ಬರಗುಡ್ದ ನಿನ್ನ ಕೆಲಸ ಆಗಬೇಕ. ದೌಡ್ ಹೋಗಿ ಬರ್ಗಿನ ತಗೊಂಡು ಬಂದ್ಬಿಡು.
ತಗೊಂಡ್ಬರ್ತಾನ ಗಪ್ಪಪ್ಪ ಹೋಗಿ.
ಗೊತ್ತಾಗಬಾರ್ದ, ನೀ ಕೊಟ್ಟಿದ್ದ ಆಕಿಗೆ ತಿಳಿಬಾರ್ದ, ಆಕಿ ಕೊಟ್ಟಿದ್ ನಿನಗ್ ತಿಳಿದಿರಬಾರ್ದ.
ಆತಾಳಪ್ಪ, ಕುಂಡ್ರ ಬರ್ತಾನ ಮತ್ತೆ.
ಯವ್ವಾ, ತುಳಜಾಪುರ ಅಂಬಾಭವಾನಿ, ಕೊಲ್ಲಾಪುರದ ಮಹಾಲಕ್ಷ್ಮಿ, ಚಿಂಚಲಿ ಮಾಯವ್ವ, ಹಿರುಗುಡದ ಎಲ್ಲವ್ವ, ತುಳಜಾಪುರ ಅಂಬಾಭವಾನಿ ನುಡಿಯಾಕತ್ತಾಳ, ರೊಕ್ಕ ತಗೊಂಡು ಬಾ ಅಂತೇಳಿ ಬಾರವ್ವ.
ಏ ಯಪ್ಪ ತನ್ ತಡಿ, ಸೀರ್ಯಾಗ ಮುಚ್ಚಿಟ್ಟಿದ್ನಿ, ಭಾಳ ಬಾಯ್ ಮಾಡ್ಬೇಡ, ನನ್ನ ನೆಗೆ ಮತ್ತೆ ಬರ್ತಾಳ. ಇಡಿಯಪ್ಪ ರೊಕ್ಕ ತಗೋ ಮೊದ್ಲು. ಆ ನಿಂಬೆ ಅನ್ಕೊಂಡು ನನಗೆ ತಗೋ ರೊಕ್ಕ ಕೊಟ್ಟು ಮೊದ್ಲು ತಗೋ ರೊಕ್ಕ. ನಿಂಬೆ ಹಣ್ಣು ಕೊಟ್ಟು ಆಕಿ ನೋಡಿದ್ಲಂದ್ರ ಊರ್ ಮುಂದೆ ಡಂಗ ಪಡ್ಕೋತ ಅಡ್ಯಾಡ್ತಾಳ, ಈಕೇನ ಮಾಡಸಾಕತ್ತಾಳ ಅಂತ ಹೇಳಿ.
ತಾಯಿ ಹೆದರಬೇಡ, ಆಕಿ ನಿನ್ ನೋಡಿದ್ರೆ ಹೆದರುವಂತ ದಿನಸ ನಾನ್ ನಿನ್ನ ಕೊಡಾಕತ್ತೀನಿ.
ನನಗೆ ಅಷ್ಟ ಬೇಕಾಗಿಲ್ಲಪ್ಪ.
ಆ
ಆಕಿ ಒಟ್ಟ ನಾನು ನೋಡಿದ್ರೆ ಗಡ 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 ನಡಗ್ಬೇಕು.
ನಿನ್ನ ಮನಸ್ಸಿನಾಗಿನ ಮಾತು ನನಗೆ ಗೊತ್ತಾಗೈತೆ ಅಂದ್ರ ನಿನ್ನ ಮನಸ್ಸು ಹೆಂಗೆ ಹೇಳ್ತೈತೆ ಹಂಗೆ ನೀ ಕೇಳಬೇಕ. ಇದೇನಿದ
ಯಪ್ಪ ನಿಂಬೆನ
ಲಿಂಬಿ ಹಣ್ಣ ಒಂದ ಬಂದಿಲ್ಲ ಕೈಗೆ ಎರಡು ಸಿಕ್ಕಾವು.
ಹೂವಾ
ಹಾ, ನಿನ್ನ ಅದೃಷ್ಟದ ಬಾಗಿಲ ತೆರೆದೈತಿ.
ಹೌದಾ?
ಹಾ, ಇವತ್ತಿನಿಂದ ನಿನ್ನ ಮನೆಯಾಗ ಲಕ್ಷ್ಮಿ ಎದ್ದು ಕುಣಿಯಾಕ ಹತ್ತತಾಳ. ಹಾ, ಈಕಿಗೆ ಅಷ್ಟ ಅಲ್ಲ, ಊರಿಗೆ ನೀನ ಮಹಾರಾಣಿ ಆಗಬೇಕ.
ನನಗೂ ಅದ ಬೇಕಾಗಿದ್ದೆಪ್ಪ.
ಹಂಗ ಜೋಡು ಫಲ ಬಂದೈತಿ.
ಅವ್ವಾ
ಹಾ, ಇದನ್ನ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕಪ್ಪ ನೀನ ಹೇಳ.
ಇದನ್ನ ಒಂದ ನಿನ್ನ ಮನ್ಯಾಗ ಇಡಬೇಕು, ಒಂದ ನಿನ್ನ ಹತ್ತೆಗೆ ಇಟ್ಕೊಂಡ್ ಅಡ್ಡಾಡ್ಬೇಕ.
ಹಾ ಹೌದಾ?
ಹಾ ಹಾ, ನೀನ್ ನೋಡಿದ್ರೆ ಗಡ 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 ನಡಗಬೇಕ, ಹಂಗ ಮಾಡ್ತೈತಿ ಇದು ಕೆಲಸ.
ಆಯ್ತಪ್ಪ. ಒಟ್ಟ ಆಕಿ ನಾನು ನೋಡಿದ್ರೆ ಗಡ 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 ನಡಗ್ಬೇಕ.
ಹಾ,
ಆಯ್ತಪ್ಪ.
ಯಾರಿಗೆ ಹೇಳ್ಬೇಡಪ್ಪ.
ಜೈ ಅಂಬಾ ಭವಾನಿ.
ಆಯ್ತಪ್ಪ, ಆಶೀರ್ವಾದ ಮಾಡು. ಒಟ್ಟ ನಾನ್ ನೋಡಿದ್ರೆ ಆಕಿ ಗಡ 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 ನಡಗ್ಬೇಕ.
ಹಾ ಹೋಗ್.
ಆಯ್ತಪ್ಪ, ಬರ್ತೀನಿ.
ಅಂತ್ರೀಡ ಅಂತ್ರೀಡ ಅಂತೂ ಅಂಬಾ ಭವಾನಿ ಕೆಲಸ ಮಾಡಿಲ್ಲ ಇವತ್ತು.
ಹಿಡಿಯಪ್ಪ, 11,000 ರೂಪಾಯಿ ಅದಾವ.
ಕಮ್ಮದುದಾವ ನೋಡು, ಮತ್ತೆ ಕೆಲಸ ಆಗಂಗಿಲ್ಲ.
ಕಮ್ಮಿ ಇಲ್ರಿ, ಕರೆಕ್ಟ ನೀವು ಹೇಳಿದಂತಂದೇನ್ರಿ.
ನೀ 1 ರೂಪಾಯಿ ಕಮ್ಮಿ ಕೊಟ್ಟಿದ್ದೆ ಅಂದ್ರೆ ಅಂಬಾ ಭವಾನಿ ರಾತ್ರಿ ಎದಿ ಮೇಲೆ ಕೂತು ಗುದ್ದಾಕ್ ಹತ್ತಾಳ ನೋಡು, ನಿದ್ದೆ ಹತ್ತಂಗಿಲ್ಲ ನಿನಗ.
ಕಮ್ಮಿ ತಂದಿಲ್ರಿ, ಕಮ್ಮಿ ತಂದಿಲ್ರಿ ಅಪ್ಪ ನಾ.
ಹಾ ಕೆಲಸ ಆಕತಿ.
ಹ್ಞೂ, 11,000 ರೂಪಾಯಿ ಕಚ್ಚಿ ಅದಾವ್ರಿ.
ನಾ ಒಂದು ವಸ್ತು ಕೊಡ್ತೀನಿ, ಇದನ್ನೇನು ಮಾಡ್ಬೇಕು? ನಿನ್ನ ನೆಗ್ಯಾನಿ ಬಂದಾಗ ಇದನ್ನ ನಿನ್ನ ಕೊಳ್ಳಾಗ ಕಟ್ಕೋಬೇಕು.
ಅಪ್ಪ, ಇಟ್ಟು ದೊಡ್ಡದ ತೆಂಗಿನಕಾಯಿ ಕೊಳ್ಳ ಕಟ್ಕೊಳದ್ರಿ?
ಬೇಡ, ಇದು ದಮ್ಮಕ್ಕತ್ತಿ, ಊರು ಮಂದಿಗೆ ಗೊತ್ತಾಕತ್ತಿದ. ಹಾ ಇದು ಬೇಡ. ಇದೇನ
ಇದೇನ್ರಿ ಅಪ್ಪ, ಒಣಗ್ಯಾಗ ಹಾಕು ಉಳ್ಳಾಗಡ್ಡಿ ಅಲ್ಲನ್ರಿ ಇದು?
ಬ್ಯಾಡ, ಇದು ಒಣಗ್ಯಾಗ ಹಾಕು ಉಳ್ಳಾಗಡ್ಡಿ ಅಲ್ಲ, ಹೇಳ್ದಂಗೆ ಕೇಳಿಸು ಉಳ್ಳಾಗಡ್ಡಿದ. ಈ ಉಳ್ಳಾಗಡ್ಡಿ ಹಿಡ್ಕೊಂಡು ನೀನು ನೆಗ್ಯಾನ ಮುಂದೆ ಅಡ್ಡಾಡಿದೆ ಅಂದ್ರ ನೀ ಹೇಳ್ದಂಗೆ ಕೇಳ್ತಾಳಾಕಿ.
ಆತ್ರಿ ಅಪ್ಪ, ನೀವ್ ಹೇಳ್ದಂಗ ಮಾಡ್ತೇನ್ರಿ.
ಹಾ
ಆಕಿ ಹೊರಗ್ ಬಂದ್ರಂದ್ರ ಇದನ್ನ ಹಿಡ್ಕೊಂಡ್ ಅಡ್ಯಾಡ್ತೇನ್ರಿ.
ನಿನಗೊಂದು ಕಂಡೀಷನ್ ಹೇಳ್ತೇನೆ, ನಿನ್ನ ನೆಗ್ಯಾನಿ ಇದ್ರಿಗೆ ಬಂದಳಂದ್ರ ನೀ ಜಿಕ್ಕೊತ್ ಜಿಕ್ಕೊತ್ ಅಡ್ಡಾಡ್ಬೇಕ.
ಏನ್ರಿ ಅಪ್ಪ? ಹ್ಞೂನ್ರಿ ಹ್ಞೂನ್ರಿ, ಅಡ್ಯಾಡ್ತೇನ್ರಿ.
ಹಾ ಜಿಕ್ಕೊತ್ ಜಿಕ್ಕೊತ್ ಹೆಂಗದ ಜಿಗಿ ಮಮ್ಮಿ?
ಹಿಂಗ್ರಿ.
ಹಂಗಲ್ಲ, ಪೂರ ಜಿಗಿಬೇಕ.
ಹ್ಞೂನ್ರಿ, ಹಿಂಗ್ರಿ ಹಿಂಗ್ರಿ.
ಹಾ ಹಿಂಗ ಜಿಗಿಬೇಕ ನೋಡ.
ಹ್ಞೂನ್ರಿ ಅಪ್ಪ, ಹ್ಞೂನ್ರಿ ಅಪ್ಪ, ನೀವು ಹೇಳ್ದಂಗ ಜಿಗಿತೇನ್ರಿ.
ಹಾ ಒಳಗೊಮ್ಮೆ ಕಾಲು ಸೊಂಟ ಆದಾರ್ಗಿತ್ತೆ, ಕೈ ಸೊಂಟ ಆದಾರ್ಗಿತ್ತೆ ತಿರುಗಬೇಕಾಕೆ ಮುಂದೆ.
ಹ್ಞೂ ಹ್ಞೂನ್ರಿ ಹ್ಞೂನ್ರಿ,
ಯಾಕ ತಿಳ್ಕೊ, ನನಕಿಂತ ನನ್ನ ನೆಗ್ಯಾನಿ ಸೋತಳಂದಿರ್ಬೇಕು, ಈ ಉಳ್ಳಾಗಡ್ಡಿ ಕೆಲಸ ಮಾಡಿರ್ಬೇಕು. ಹಾ ಹೋಗ್, ನೆಲಕ್ಕಿಡಬೇಡ, ಅಂತರಿಟ್ಟು ನೀನ್ ಜಗಲಿ ಮೇಲೆ ಕಟ್ಟು ಕೆಲಸ ಆಕತಿ.
ಆತ್ರಿ ಅಪ್ಪ. ಹಾಂ ಹಾಂ, ಎಲ್ಲಡ್ರಿ ಹೇಳ್ದಂಗ ಮಾಡ್ತೇನ್ರಿ ಅಪ್ಪ. ಹೋದ ಜಗಲಿ ಮೇಲೆ ಇಡ್ತೇನ್ರಿ ಅಪ್ಪ.
ಅಂತೂ ಅಂಬಾಭವಾನಿ ಕೆಲಸ ಮಾಡಿಲ್ಲ ಇವತ್ತು. ಜೈ ಜಗದೀಶ್ವರಿ. ಯವ್ವಾ, ನಾ ಹೋಗಿ ಬರ್ತೇನೆ ತಾಯಿ.
ಸ್ವಾಮಿಗಳು ಉಳ್ಳಾಗಡ್ಡಿ ಕೊಟ್ಟದ್ದು ಆಕಿ ಮುಂದೆ ಹಿಡ್ಕೊಂಡು ಅಡ್ಯಾಡ್ತಾನ, ನಾ ಹೇಳ್ದಂಗ ಕೇಳ್ತಾನಂತಂದು ಹೇಳ್ಯಾರ. ಹೊಕ್ಕನ್ಗಪ್ಪ ಆಕಿನ ತಲಿ. ಶಾರವ, ಏನ್ ಮಾಡಾಕತ್ತೀವ?
ಅಯ್ಯ, ಈ ಕಡೆ ಕರಿಯಾಕತ್ತಾಳಲ್ಲ ಶಾರವ ಶಾರವ ಅಂತ ಹೇಳಿ, ಈಕಿಗೇನ್ ಕೊಳಂಬಿದ್ದತೆ?
ತಡಿ ಹಂಗಾರ ಹೋದ್ರಾತು. ಹಾ, ಹಂಗ ಹೋಗುದ್ ಬೇಡ, ಆ ಸ್ವಾಮಿಗಳು ಹೇಳ್ಯಾರಲ್ಲ ಕುಂಟ್ಕೊತ ಹೋಗ್ಬೇಕತ್ತ, ಹಂಗ ಹೋದ್ರಾತು. ಏ ಯಾಕೆ ಕರಿಯಾಕತ್ತೀಯ ಪಾರವ? ಏನ್ ಬೇಕಾಗೈತಿ ಅಂತ ನಿನಗ? ಹಾ, ಶಾರವ ಶಾರವ ಅಂತ ಯಾಕ ಕರಿಯಾಕತ್ತಿಯಲ್ಲ, ಏನ್ ಬೇಕಾಗೈತಿ?
ಏನಿಲ್ಲ ಶಾರಕ್ಕ, ಒಣಗಿ ಏನ್ ಮಾಡ್ಯಾರಿ?
ಅಯ್ಯ, ಏನ್ ಮಾಡ್ಲಿ ಬಿಡ ಪಾರಕ್ಕ, ನಿನ್ನಿಂದ ನಂದು ಕಾಲ ಹಿಡ್ದೈತಿ. ರೊಟ್ಟಿನೂ ಮಾಡಿಲ್ಲ, ಒಣಗಿನೂ ಮಾಡಿಲ್ಲ, ಏನೂ ಮಾಡೇ ಇಲ್ಲ.
ಮುಳ್ಳು ಬದ್ನಿಕಾಯ್ದು ಎಣ್ಗಾಯಿ ಮಾಡ್ಯಾನಿ, ತಾಟ್ ತಗೊಂಡ್ ಬಾ ಹಾಕ್ತೇನೆ.
ಅಲ್ಲ, ನನ್ನ ಮನಿಗೆ ಪಲ್ಯ ಕೇಳಾಕ್ ಬಂದ ಮೆಣ್ಣಿಗಾಯಿ ಬದ್ನಿಕಾಯಿ ಮಾಡಿನ ಬಾ ಅಂತಾಳಲ್ಲ ಈಕಿ. ಈಕಿದ್ ಏನಾರ ನಾಟಕ ಇರ್ಬೇಕು, ನೋಡ್ತನ. ಆ ಸ್ವಾಮಿ ಹೇಳಿದಂಗ ನಾನು ಒಂದ್ ನಿಂಬೆಹಣ್ಣು ಹಿಡ್ಕೊಂಡು ಹೋಗ್ಕಣ, ಏನಾಕೈತಿ ನೋಡ್ತನ ಈಕಿದ್. ಬರ್ರಿ. ಆ ಮತ್ತೆ ಯಾಕೆ ಕುಂಟ್ಬೇಕು ನಾನು? ಸೀದಾ ಹೋದ್ರಾತ. ಪಾರವ, ಏ ಪಾರು, ಏ ಏನ್ ಮಾಡತ್ತಿ ಬಾರ.
ಅವ್ವ, ಇದ್ಯಾಕ ಬತ್ತ ಪೀಡ? ಗುರುಗಳು ಹೇಳ್ದಂಗ ನಾ ಜಿಕ್ಕೋತನ ಹೋಗ್ತೀನಿ. ಯಾಕವ್ವ ಶಾರಕ್ಕ?
ಏ ಯಾಕ ಪಾರವ, ಈಗಾದ್ರ ಚಲೋ ಇದ್ದಿಲ್ಲ, ಹಿಂಗ್ಯಾಕ್ ಜಿಕ್ಕೋತ ಬರಾಕತ್ತಿ? ಏನಾಗೈತಿ ನಿನಗ?
ಯಾಕೇನೋ ನೀನ್ ನೋಡೋಣ ಜಿಗ್ಯಾನ ಆಗಾಕತೈತಿ ನನಗ.
ಅವ್ವಾ, ಸ್ವಾಮಿಗಳು ಕೊಟ್ಟದ್ ನಿಂಬೆಹಣ್ಣು ಕೆಲ್ಸನ ಮಾಡೈತಿ ಹೌದಲ್ಲ? ಆ ಪರವಾಗಿಲ್ಲ ಪರವಾಗಿಲ್ಲ.
ಯವ್ವ, ಒಂದ್ ಹರ್ಯಾಗ ಹೋಗ್ಯಾನ ರೊಕ್ಕ ತರ್ತನಂತ ಹೇಳಿ ಇನ್ನ ಇಟ್ಟೋತಾದ್ರ ಬರವಲ್ಲ. ದೇನೆದಾರ್ ಗಂಜಿ ಬಾಗಲ ಹಾಕೊಂಡ್ ಒಳಗ್ ಕೂತ್ ಕೂತ ಸಾಕಾಗಿ ಹೋಗೈತಿ. ಆ ಹೋಗ್ಯಾರೋ ಅದಾರೋ ಒಳಗ ಎಟ್ಟೊತ್ ಕುಂದ್ರಲೇವ, ಇನ್ನ ಬರವಲ್ಲ. ಬರ್ಲಿ ಅವ್ ಹೋದಾನು ರೊಕ್ಕ ತರ್ತನಂದಾನ. ಆ ದೇನೆದಾರ್ ಬಿಡ್ಬೇಕಲ್ಲ, ದೇನೆದಾರ್ ಒಟ್ಟು ಮನಿಗೆ ಮಾರ್ಗೆ ಎಡ್ತಾಕಾಕತ್ಯಾರ. ತಿನ್ನೋ ಕೂಳ ಬೆಲ್ಲ ಆಗೈತಿ ನನಗನಕ. ಆ ತಿಳಿಯಂಗಿಲ್ಲ ನಿಮ್ಗ. ದೇನೆ ತಗ್ಸಾಗ ನನ್ನ ಮುಂದ್ ಮಾಡ್ತಾನ, ತಾ ಹಿಂದ್ ಉಳಿತಾನ. ಈಗ ದೇನೆ ಕೊಡ್ದನಂತೆ, ದೇನೆದಾರ್ ಬರಾಟೆ ರೊಕ್ಕ ಇಸ್ಕೊಂಡ್ ಬರ್ತನತ್ ಹೋಗ್ಯಾನ. ಬರ್ಲಿ ಅವ ಯಾವಾಗ ಬರ್ತಾನ.
ಅಂತೂ ಅಂಬಾಭವಾನಿ ಹೆಸರ ಮೇಲೆ ಇವತ್ತ ಶಿಸ್ತ ರೊಕ್ಕ ಸಿಕ್ಕು ಪಾಡತ್ತಪ್ಪ.
ಇನ್ನ ಬರವಲ್ಲ, ಯಾವಾಗ ಬರ್ತಾನ ಬರ್ಲಿ. ನಾನು ಒಳಗ್ ಹೋಗಿ ಬಾಗಲ ಹಾಕೊಂಡ್ ಮನ್ಕೋತನು.
ಈಕೇನ್ ನೋಡಿ ಒಳಗ್ ಹೊಂಟಲ್ಲ, ಈಕೇನ್ ಮಾಡುಗಪ್ಪ ಚೀಚ ಬೌತಿ ಭಿಕ್ಷಾಂದೈ ಭಿಕ್ಷಾ ನೀಡ್ರಿ.
ಅವ್ವಾ, ಯಾರ ಯವ್ವ ಬಿಕ್ಸುಕ? ಆ ನಮಗ ತಿನ್ನಾಕ ಮನ್ಯಾಗ ಕೂಳಿಲ್ಲ ಆಗೈತೆಪ್ಪ, ಊಟ ಇಲ್ಲ ಹೊಟ್ಟಿಗೆ, ನಿನಗೆಲ್ಲಿ ಭಿಕ್ಷೆ ಹಾಕ್ಲಿ? ಮಂದಿ ಮನಿಗ್ ಹೋಗ.
ಮಂದಿ ಮನಿಗೆ ಹೋದ್ರ ಕಲ್ಲು ಉಗಿತಾರ. ಏ, ನಾ ನಿನ್ನ ಗಂಡ ಸುರೇಶ.
ಆ ನೀವು ನನ್ನ ಗಂಡ? ಇವ್ವ, ಏನ್ರಿ ನಿಮ್ಮ ಅವತಾರ? ಏನಿದು ಸಾಧು ರೇಷ ಹಾಕೊಂಡಾರಿ, ಬಗಲಾಗ ಜೋಳ್ಗಿ, ಯವ್ವ ಯವ್ವ ರುದ್ರಾಕ್ಷಿ, ಈ ಹಿಂಗ್ಯಾಕ ಅವತಾರ ಮಾಡ್ಕೊಂಡಾರ ನೀವ?
ಏ, ಬಾಯ್ ಮಾಡಕ್ ಹೋಗಬೇಡ. ಇವತ್ತು ಬಂಡಿಗನಿ ವಿಠೋಬನ್ ಜಾತ್ರಿ, ಅಲ್ಲಿ ಸಂತರು ಎಲ್ಲಾರು ಇದನ್ನಿಟ್ಟ ಜಳಕ ಮಾಡಕತ್ತಿದ್ರು. ದೇನೇದವ್ರಿಗೆ ಅಂಜಿನ ಓಡಿ ಹೊಂಟಿನ್ಲ್ಯಾ, ಗಬಕ್ಕನೆ ಇವ್ನ ಹಾಕೊಂಡ್ ಹೋದ್ನಿ. ಒಟ್ಟ ಪಾರವ್ವ ಶಾರೋನ್ ಮನಿಗ್ ಹೋಗಿ ಭಿಕ್ಷಾ ಬೇಡಿ ನೋಡು. ಒಬ್ಬಕ್ಕೆ 5,000 ಕೊಟ್ಳು, ಒಬ್ಬಕ್ಕೆ 11,000 ಕೊಟ್ಟಳು. ರೊಕ್ಕದ ಮಜಾನ ಮಜಾ ಆತು, ಗುರ್ತ ಹಿಡಿಲಿಲ್ಲ. ಹೆಂಗತಿ ವೇಷ? ಇನ್ನೇನ್ ಸಂಗನು ತುಂಬು ವಾರ ಸಂತಿನು ಮಾಡು, ಮಸ್ತ್ ಮಜಾ ಆತು ನೋಡಿ ಈಗ. ಏ, ತಡ ಮಾಡಬೇಡ, ಮತ್ತ ಸಂತರು ಊರಾಗ ಬಂದ್ರ ಅಂದ್ರೆ ವಿಠೋಬನ್ ಜಾತ್ರೆ ಬಿಟ್ಟು ನನ್ನ ಓಡ್ಸಾಡಿ ಬಿಡ್ತಾರು. ನನ್ನ ಅರ್ಬಿ ತೊರಗ ಬ್ಯಾರೆದು ಇವನ್ ಬದ್ಲಾಸ್ತನು.
ಅಲ್ರಿ, ಆ ಸ್ಯಾರೋಗ ಪಾರೋಗ ಒಬ್ಬಾಕಿ 5,000 ಕೊಟ್ಲು, ಒಬ್ಬಾಕಿ 11,000 ಕೊಟ್ಲು ಅಂತ ಹೇಳತ್ತೇರಿ. ಆ ಅವ್ರು ರೊಕ್ಕ ಕೊಡಾಕೇನ್ ತಲಿ ಕೆಟ್ಟತೇನ? ಯಾರಾರ ಭಿಕ್ಷುಕರು ಬಂದ್ರ ಒಂದ್ ಕಟಕ್ ರೊಟ್ಟಿ ಕೊಡಂಗಿಲ್ಲ ಅವ್ರು, ನಿಮ್ಗೇನ್ ಕೊಡ್ತಾರು? ತಲಿ ಕೆಟ್ಟ ಇಲ್ಲ ಅವ್ರದ್.
ಏ ಬಳ್ಳ ಹೆಂಗಸ, ಅವ್ರ ಹಂಗದಾರನು ಗೊತ್ತಿತ್ತು. ಇದ್ರಾಗ ಸಂತ್ರದಾರಲ್ಲ, ಜೋಳಿಗ್ಯಾಗ ಉಳ್ಳಿಗಡ್ಡಿ ನಿಂಬಿಕಾಯಿ ಇಟ್ಟಿದ್ರು. ಈ ನಿಂಬಿಕಾಯಿ ನಿಮ್ ಮನ್ಯಾಗ ಇಟ್ರ ನಿಮಗ ರೊಕ್ಕ ಬರ್ತಾವ, ರೂಪಾಯಿ ಬರ್ತಾವ, ಮಕ್ಳು ಹುಟ್ಟುತ್ತಾವ ಅಂತ ಎರಡು ಹೆಂಗಸ್ರು ಆತ್ ಬಾಯ್ ತೆರೆದು ಮಳ್ಳ ಮಾಡಿ ರೊಕ್ಕ ತಂದಲ್ಲಿ ಈ ಅರ್ಬಿ ಕಳಿಬೇಕಾಗೈತೆ ನಡಿ.
ಆ ಶಾರವ ಪಾರವ ರೊಕ್ಕ ಕೊಟ್ಟಾರತ್ರಲ್ಲ, ಮೊದಲ್ ರೊಕ್ಕ ತೆಗೀರಿ, ಎಲ್ದಾವ್ ತೋರ್ಸ್ರಿ ನನಗೀಗ, ಕೊಡ್ರಿ ನನ್ನ ಕೈಯಾಗ.
ಸಂತರು ಹುಡುಕ್ಯಾಡಿ ಬಂದು ಬಡದಾರತ್ ನನಗ್ ಚಿಂತೆ ಐತೈತಿ, ಈಕೆ ರೊಕ್ಕದ ಚಿಂತೆ ಐತೈತಿ. ನೋಡಿಲ್ಲಿ ನೋಡಿಲ್ಲ, ರೊಕ್ಕ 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 ರೊಕ್ಕ.
ವಾ, ಇಟ್ಟೆಲ್ಲ ರೊಕ್ಕ ನನ್ರಿವ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ.
ತರಿಲಿ ತರಿಲಿ ಬಾಡತ್ ದೇನೆದವ್ರ ಮನಿಗೆ ಮಾರ್ಗೆ ಎಡ್ತಕ್ ಹಾಕ್ತಿರ, ಕೊಡಾರ್ದೆಲ್ಲ ದೇನೆ ಕೊಡುನ್ರಿ. ಅಯ್ಯೋ ತರಿಲಿ, ಏನೋ ಇಸು
ಏ, ಒಂದರ ಕೊಡ್ಲ ಮತ್ ನನಗ.
ದೇನೆದಾರ್ಗೆ ಏನ್ ಬಾಯನ ಹಲ್ಲು ಉಚ್ಚಿ ಕೊಡ್ಲೇನ? ಆ ಅರ್ಬಿ ತಂದ್ ಕೊಡ್ತೀನಿ ಗಪ್ರಿ, ಹಾಕೊಳಕ್ರೆ ಕಳೀರಿ ಡ್ರೆಸ್.
ಏ, ಮೊದಲ್ ಮರ ಕೈ ಬಂದಿದ್ದಾರ ನಡಿ.
ಹಾ.
ದನಗಳಿಗೆ ಹೆಣಕಾಸು ಮಾಡಿಲ್ಲ, ಮೇವು ಹೋಗುದಿಲ್ಲ, ನೀರು ಕುಡಿಸಿದಂಗೆ ಕಾಣಂಗಿಲ್ಲ. ಏನಾರೇ ಮಾಡಾಕತ್ತಿರ್ಬೇಕು ಇವರು. ಏ ಒಟ್ಟು ಹೊರಗೆ ಬರಂಗಿಲ್ಲ ನೋಡು. ಒಟ್ಟು ಏನು ಒಟ್ಟು ಮನ್ಯಾಗ ಅಲ್ಲೇನು ಹೋಗ್ಕೋತಾರೆ ಯಾಂಬಲ್, ಒಟ್ಟು ಸಾಕಾಗೈತಿ ಇವ್ರ ಕಾಲಾಗ.
ಏ ಪಾರಿ ಪಾರಿ, ಏ ಏನಾರೇ ಮಾಡಾಕತ್ತಿ ಮನ್ಯಾಗ? ಅಲ್ಲ ದನಗಳಿಗೊಂದು ನೀರ ಮೇವ ಏನು ನೋಡಂಗಿಲ್ಲ, ನಾ ಒಳಗ ಕೂತ್ ಬಿಡ್ದು.
ಯಾಕೆ ಒದರಾಕತ್ತದಿ? ದನಗಳಿಗೆ ನೀರ್ ಕುಡಿಸೇನಿ, ಮೇವ್ ಒಗ್ದಾನಿ. ದೇವ್ರ ನನಗೆ ಅಡ್ಡ ಕೈ ಕೊಟ್ಟಾನ, ನಾ ಕೊಟ್ಟಿಲ್ಲ.
ಲೇ ಲೇ, ಹಂಗ್ಯಾಕ ಕಾಪಿ ಜಿಗದಂಗ ಜಿಗ್ಯಾಕತ್ತದಿ? ಏನಾಗೈತಿ ನಿನಗ?
ಹಂಗ್ಯಾಕ್ ಜಿಗ್ಯಾಕತ್ತೈತಿ ಅಂದ್ರ ಹಂಗ ಜಿಗ್ಯಾಂಗ ಆಗಾಕತ್ತೈತಿ ನನಗ. ಬಾ ಊಟ ಮಾಡಕ್ಕೆ.
ಲೇ ನೀನು ಜಿಗಿ ಒಲ್ಯಾಕ ಬೇಕಾದ್ರೆ ಜಿಗದಾಡ ನಡ್ ಜಿಗದಾಡ ಒಲ್ಯಾಕ. ಆ ಮೊದಲು 10,000 ರೂಪಾಯಿ ಇಟ್ಟಿಲ್ಲ, ಮೊದಲು ಅವ್ರನ್ನ ಕೊಡ. ನೀನು ಊಟ ಬೇಡ ಏನು ಬೇಡ, ಮೊದಲು ಬ್ಯಾಂಕ್ ಹೋಗಿ ತುಂಬಿ ಬರ್ಬೇಕಾಗೈತೆ ಅಲ್ಲಿ.
10,000 10,000.
ಏ 10,000 10,000 ಕೊಡ್ಲೇನ ಮತ್ತೇನು? ಏನು ಜಿಗ್ಯಾಕತ್ತೈತಿ ಸುಳ ಟನಾಟನ ಅಲ್ಲ ಆಯ್ತ್ರೆ. ಏ ಇದಕ್ಕೇನು ಹೇಳ್ರಿ ಕೇಳಿಸ್ತತಿಲ್ಲ ಮತ್ತ ಅಲ್ಲ ಏನು?
ಹೂವ ಪಾರಂ ಬಾಯಿ ಕೇಳ್ದಂಗ ಕೇಳ್ತತ್ಲೆ. ಹೂವ ಎರಡು ಗಂಡ ಹೆಂಡತಿ ಜಗಳಾಡಕತ್ತಾವಲ್ಲ ಅಂದ್ರ ನಿಂಬೆ ಹಣ್ಣು ಕೆಲಸ ಮಾಡೈತಿ. ಒಂದ ನಿಂಬೆ ಹಣ್ಣು ತೋರ್ಸಿದ್ರ ಒಬ್ಬಾಕಿ ಜಿಗ್ಯಾಕತ್ತಾಳ. ಇದು ಒಂದ್ ನಿಂಬೆ ಹಣ್ಣು ಹಿಡ್ಕೊಂಡು ಹೋದ್ರ ಎರಡು ಗಂಡ ಹೆಂಡತಿನ ಜಿಕ್ಕೊತ ನಿಂದಿರ್ತಾವ. ನೋಡಿದ್ರಾತ ಮಜಾ ತಗೊಂಡ್ರಾತ, ಹಾ ಹೋದ್ರಾತ. ನಾನು ಹಂಗ ಯಾಕೆ ಹೋಗ್ಬೇಕು, ಕುಂಟ್ಕೊತರ ಹೋದ್ರಾತು. ಪರವಾ ಪರವಾ ಪರವಾ. ಓ
ಏಯ್ ಕುಣಿದ್ ಬಿಟ್ಟು ಕೇಳಿದ ಮೊದಲು 10,000 ರೂಪಾಯಿ ಕೊಡ್ತೀವೋ ಏನಿಲ್ಲ? ಅಯ್ಯೇ ಇದಕ್ಕೆ ಹೇಳ್ರಿ ಕೇಳಿಸ್ತತ್ತಾರ ಇಲ್ಲ ಮತ್ತೇನ? ಕುಣಿದ್ ಬಿಡ ನಿನ್ನ, ಮೊದಲು 10,000 ರೂಪಾಯಿ ರೊಕ್ಕ ಕೊಡ.
ನನ್ನ ಹತ್ತಲ್ಲಿ 10,000 ರೂಪಾಯಿ ಇಲ್ಲ ಶಾರವ, ನಿನ್ನ ಹತ್ತಲ್ಲಿ ಇದ್ರ ಕೊಡ ಒಂದ್ 10,000 ರೂಪಾಯಿ.
ಏಯ ನನ್ನ ಹತ್ರ ಕೇಳಿ ಬರ್ತಾವ 10,000 ರೂಪಾಯಿ. ನಿನ್ನೆ ಅಂಬಾಭವಾನಿ ಪೂಜಾರಿ ಬಂದಿದ್ದ, ಇದ್ದು 5,000 ರೂಪಾಯಿ ಅವಂಗ ಕೊಟ್ಟನ ಗೊತ್ತೈತನ? ನೀ ಎಲ್ಲಿದ್ ಕೊಡ್ಲೆ ಹೋಗ ನೀನ ಈಕಿನ ಈಕಿನ ಬಂದಾಳ ನನ್ನ ಕೇಳಾಕ. ನಾನು ಗಂಡ ಬಂದ್ ಕೇಳಿದ ಅಂದ್ರ ನಾ ಏನ್ ಹೇಳ ನಾಕತ್ತನ.
ನೀ 5,000 ಕೊಟ್ಟದಿ, ಅದ ಪೂಜಾರಿಗೆ ನಾನು 11,000 ಕೊಟ್ಟೇನಿ.
ಹಾ 11,000 ಕೊಟ್ಟಿಯ?
ಹೂನ ಯವ್ವ,
ಯವ್ವ ನಾ 5,000 ಕೊಟ್ಟನ.
ನಾ 11,000 ಕೊಟ್ಟೇನಿ.
ಎದಕ್ಕ?
ನೀ ಯಾವ್ದು ಕೊಟ್ಟಿದ್ದಿ?
ಅಯ್ಯವ್ವ ಎದಕ್ಕತ್ ಕೇಳ್ತಿಯಲ್ಲ? ಇವ್ಯಾಡ ನಿಂಬಿ ಹಣ್ಣಿಗೆ 5,000 ರೂಪಾಯಿ ಕೊಟ್ಟನ, ನೀ ಎದಕ್ ಕೊಟ್ಟಿ 10,000 ರೂಪಾಯಿ?
ಏ 10,000 ಅಲ್ಲ, ಈ ಉಳ್ಳಾಗಡ್ಡಿಗೆ 11,000 ಕೊಟ್ಟೇನಿ.
ಹಾ, ಈ ಒಂದು ಉಳ್ಳಿಗಡ್ಡಿಗೆ 11,000. 10 ಕ್ವಿಂಟಲ್ ಮಾರಿದಾಗ 11,000 ರೂಪಾಯಿ ಆಕತ್ತಿದ್ರ ದುಡ್ಡು. ಯಾವ ಪುಣ್ಯಾತ್ಮರೇ ಕೊಟ್ಟು ಹೋದ ನಿಮಗೆ ಇದನ್ನ ಉಳ್ಳಿಗಡ್ಡಿ?
ಅಯ್ಯ ಬಿಡಪ್ಪ, ನಮ್ಮ ಮನಿ ದೇವ್ರ ಅಂಬಾಭವಾನಿ ಪೂಜಾರಿ ಬಂದಿದ್ದ, ಇವ್ಯಾಡ ನಿಂಬಿ ಹಣ್ಣು ಮಂತ್ರಿಸ್ ಕೊಟ್ಟು ಹೋಗ್ಯಾನ ಗೊತ್ತೈತನ? ಅದ್ ಹೋಗ್ಲಿ ಬಿಡು. ಈಕೆ ಯಾಕೆ ಹಿಂಗ್ ಕುಣಿಯಾಕತ್ತಾಳು? ಏನಾಗೈತ್ ನಿನ್ ಕುಣಿಯಾಕ?
ನಿನ್ನ ಕೈಯಾಗಿನ ನಿಂಬೆಕಾಯಿ ನೋಡಿ ಜಿಗ್ ಜಿಗ್ದ ನಿಂದ್ರಂದವ ಅವ ಪೂಜಾರಿನ. ನೀ ಯಾಕೆ ಕುಂಟಾಕತ್ತಿ?
ಅಯ್ಯ ಅವ ಹೇಳ್ಯಾನ ನಾ ಯಾಕೆ ಕುಂಟಾಕತ್ತನತ್ ಕೇಳಾಕತ್ತಿಲ್ಲ ನೀ? ನಿನ್ ಕೈಯಾಗಿನ ಉಳ್ಳಾಗಡ್ಡಿ ನೋಡಣ ನನಗ್ ಕುಂಟ್ಕೋತ ಹೋಗತ್ ಹೇಳಿದವ ಅದ ಪೂಜಾರಿ ಗೊತ್ತೈತನ?
ಹೌದರೇ ಹುಲಿ ಬರಾಬರಿ ಮಾಡ್ಯ ನಾವು. ಜನ ಮರಳು ಜಾತ್ರಿ ಮರಳು ಬರಾಬರಿ ಬದನಿ ಗೂಟ ಇಟ್ಟ ನಿಮಗ. ಹಾ, ಸುಮ್ಮ ನಿಂದಿರ್ತಿರೋ ತಗೋತಿರೋ ಬಡ್ಗಿ ನಿಮಗ ನಿಮ್ಮನ್ನ.
ಅಯ್ಯೋವ ತಂಗಿ, ನಾನ್ ನಿನ್ಕಿತ್ತ ಶ್ರೀಮಂತಳಾಗ್ಬೇಕಂತೇಳಿ ಆಸೆ ಪಟ್ಟ ಸ್ವಾಮಿಗಳು ಬರಾನ ನಿಂಬಿಕಾಯಿ ಮಾಡಿಸ್ಕೆಸಿಂದ ನಿನಗ್ ನಾ ಕೆಟ್ಟದಾಗ್ಲಿ ಅಂತನ್ನಿ. ಆದ್ರ ಈ ನಿಂಬೆ ಹಣ್ಣ ಕುಣಿಯಾಕ ಹಚ್ಚಿಲ್ಲ, ಆ ಸ್ವಾಮಿ ಮಾತ್ ಕುಣಿಯಾಕ ಹಚ್ಚಾವ್ ನಮ್ಮನ್ನ.
ನನಗೇನ್ ಹೇಳ್ದ, ಶಾರೋ ನೋಡಣ ಜಿಕ್ಕೊತ್ತ ಹೋಗತ್ತ ಹೇಳ್ದ.
ಅದ ಸ್ವಾಮಿ ನನಗೇನ್ ಹೇಳಿದ್ ಗೊತ್ತೈತೇನ? ಪಾರ ನೋಡಣ ಕುಂಟ್ಕೋತ ಹೋಗತ್ ಹೇಳಿದ ನನಗ ಗೊತ್ತೈತೆ. ಏ ತಾರ ಪರವ ಇಲ್ಲಿ ನೋಡ್ರವ್ವ, ಅಕ್ಕಗಳು ಅವುಗಳು ಸ್ವಾಮಿಗಳು ಬಂದು ಉಳ್ಳಾಗಡ್ಡಿ ಮಂತ್ರಿಸ್ಕೊಡ್ತನು, ತೆಂಗಿನಕಾಯಿ ಮಂತ್ರಿಸ್ಕೊಡ್ತನು, ನಿಂಬೆ ಹಣ್ಣು ಮಂತ್ರಿಸ್ಕೊಡ್ತನು, ಕ್ಯಾರ್ ಮಂತ್ರಿಸ್ಕೊಡ್ತನು ಅಂದ್ರ ಯಾರು ನಂಬಕ್ ಹೋಗ್ಬ್ಯಾಡ್ರಿ. ಯಾಕಂದ್ರ ನಂಬಿದಕ್ಕ ನಮಗ ಈ ಗತಿ ಆಗೈತಿ. ಜಗತ್ತಿನ ಮ್ಯಾಲ ನಂಬಿಸಿ ಮೋಸ ಮಾಡೋರ್ ಬಹಳ ಮಂದಿ ಅದಾರ. ನಂಬುದು ಸುಲಭ, ಆದ್ರ ನಂಬಿಕೆಗೆ ದ್ರೋಹ ಮಾಡ್ತಾರಲ್ಲ ಅವ್ರ ನಂಬ್ಯಾಡ್ರಿ ನೀವು. ಇದ ಮಾತನ ಎಲ್ಲಾರ್ಗು ಹೇಳ್ರಿವ ನೀವು ಮಗ್ಗಲ ಮನ್ಯಾನವ್ರಿಗೆ. ನಾವು ಮಗ್ಗಲ ಮನ್ಯಾನವ್ರಾಗಿ ಒಂದ ಹೊಟ್ಟೆಯಾಗ ಹುಟ್ಟಿದ ಅಕ್ಕ ತಂಗಿಯರ್ಕಿಂತ ಹೆಚ್ಚಿದ್ವಿ. ಆಕಿ ನೋಡಿದ್ರ ನನಗಾಗ್ಲಿಲ್ಲ, ನನ್ ನೋಡಿದ್ರ ಆಕಿಗಾಗ್ಲಿಲ್ಲ. ಯಾಕೆ ಗೊತ್ತೈತೇನ? ಮೂರನೇದಾವ್ ಇಂಥ ಸ್ವಾಮಿ ಬಂದು ನಿಂಬೆಯನ್ನು ಮಾಡಿಸಿ ಕೊಟ್ಟದಕ್ಕನ ಇದ. ನಮ್ ನಮ್ ನಂಬಿಕಿನ ನಮಗ ದ್ರೋಹ ಅದು ಹೊರತಾಗಿ ಯಾರು ಏನು ಕೆಟ್ಟದ್ ಮಾಡಿಲ್ಲ. ನಂಬಿಕೆ ಅನ್ನೋದು ಮನುಷ್ಯನತಕ್ ಇರ್ತೈತಿ. ಈ ನಿಂಬೆ ಹಣ್ಣ, ಈ ಉಳ್ಳಾಗಡ್ಡಿ, ಕ್ಯಾರ, ತೆಂಗಿನಕಾಯ್ದಾಗ ಇರಂಗಿಲ್ಲ. ನಂಬುರ್ರಿ, ಯಾರ್ ನಂಬ್ತೀರಿ? ಭಗವಂತ ನಂಬ್ರಿ. ನಂಬಿದಕ್ಕ ಒಳ್ಳೇದ್ ಮಾಡ್ತಾನ. ಇಂಥ ಸಾಧುಗಳು ಬಂದಾರ ಅಂತೇಳಿ ನಂಬಬ್ಯಾಡ್ರಿ ನೀವು.
ಇವ ತಾಯಿಲಿ, ಏಯ್ ಈ ಉಳ್ಳಿಗಡ್ಡಿ ಹೋಳಿ ಒಣಗಿ ಮಾಡ, ಈ ನಿಂಬಿಕಾಯಿ ಹೋಳಿ ಹಿಂಡ್ಕೊಂಡ ತಿತ್ತನ. ನಡಿ ಒಳಗ ನಡಿ, ನಿಮ್ಮನ್ನ ನಡಿ.
ನೀ ನಡಿಯವ್ವ.